ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಯಾವ ಮುಖ ಇಟ್ಕೊಂಡು ಇವ್ರು ಹೇಳ್ತಾರೆ? ಒಂದು ಸರ್ಕಾರದ ಸಿಸ್ಟಮ್ಗಳು ಗೊತ್ತಿಲ್ಲ, ವ್ಯವಸ್ಥೆ ಗೊತ್ತಿಲ್ಲ ಇವ್ರಿಗೆ. ಯೂರಿಯಾ ಸಪ್ಲೈ ಮಾಡೋದು ಯಾರು? ಕರ್ನಾಟಕ ರಾಜ್ಯದಾಗ ಅದಾವ ಫ್ಯಾಕ್ಟ್ರಿಗಳು ಸಪ್ಲೈ ಮಾಡೋದು ಕರ್ನಾಟಕ ರಾಜ್ಯ ಸರ್ಕಾರನ. ನೀವು ಮಾಧ್ಯಮದವರು ಜಾಡಿಸ್ಬೇಕ್ರಿ ಇವ್ರಿಗೆಲ್ಲರಿಗೂ.
ಅಲ್ಲ ಸರ್, ಈಗ ಯೂರಿಯಾ ಅವಶ್ಯಕ್ಕಿಂತ ಜಾಸ್ತಿ ಕೊಟ್ಟಿವಿ ಅಂತ ಹೇಳ್ತಾರಲ್ಲ ಸರ್, ಮತ್ತೆ ಅವ್ರು
ಏನ್ ಗೊತ್ತಾ, ಒಂದೇ ಸರ್ ಈಗ ನೋ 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 ನೋಡ್ರಿ, ಒಂದು ಅವ್ರಿಗೆ ಜುಲೈದಾಗ ಎಷ್ಟು ಕೊಡ್ಬೇಕಾಗೈತೆ ಅಷ್ಟು ಕೊಟ್ಟಿದ್ದೀವಿ, ಆಗಸ್ಟ್ನಾಗ ಮತ್ತೆ ಕೊಡ್ತೀವಿ ಅಂತ ಅನ್ಲಿ. ಆ ಕಾಮನ್ ಸೆನ್ಸ್ ನಮಗೂ ಇದೆ. ಈ ವರ್ಷ ಇಡೀ ರಾಜ್ಯದೊಳಗೆ ಒಂದೂವರೆ ತಿಂಗಳ ಬಿತ್ತನೆ ಬೇಗ ಸ್ಟಾರ್ಟ್ ಆಗಿದೆ. ನಮಗಿನ್ನ ಆಗಸ್ಟ್ನೇ ಬರ್ಬೇಕಾಗಿದ್ದು ಕೋಟ ಐತೆ, ಅದ್ರ ಆಗಸ್ಟ್ನೇ ಕೊಡ್ಬೇಕಾಗಿದ್ದು ಕೋಟಾನೂ ಐತೆ.
ಸರಿ ಕಡೆ
ಸುಮ್ಮ ಏನೋ ಜನರಿಗೆ ಹಾದಿ ತಪ್ಸೋದು, ದಿಕ್ಕು ತಪ್ಸೋದು. ಇವ್ರು ಎಷ್ಟು ಸುಳ್ಳು ಹೇಳ್ಯಾರ ಈ ರಾಜ್ಯದ ಜನರಿಗೆ, ಎಷ್ಟು ಸುಳ್ಳು ಹೇಳಿ ಕೇಂದ್ರದ ಸರ್ಕಾರ ಬಂದೈತೆ,
ಅವ್ರು ಸುಳ್ಳು ಹೇಳ್ಯಾರಂತ ನಿಮ್ಮನ್ನ ಅಧಿಕಾರಕ್ಕೆ ತಂದಾರ ಸರ್, ರಾಜ್ಯದೊಳಗೆ.
ಅಧಿಕಾರಕ್ಕೆ ತಂದಾರಲ್ಲ ನಮಗೆ. ನಾವು ಅದಕ್ಕೆ ನಾವು ಮಾಡೋದನ್ನ ಸಮಾಧಾನದಿಂದ ನೋಡ್ಲಿ.
ಈ ಕಡೆ ಬಾ, ಈ ಕಡೆ ಬಾ, ಬಾ ಈ ಕಡೆ ಬಾ.
ಸರ್, ಈಗಾಗಲೇ ವಿಳಂಬ ಆಗ್ತಾ ಇದೆ ಅಂತ ಸರ್, ವಿಳಂಬ ಆಗ್ತಾ ಇದೆ.
ನಿನ್ನ ಅಲ್ಲಿ ಯಾಕೆ ಸರ್ ಈಗ
ಯಾರಂದ್ರು ಸರಿಗ ಅದೇ ನೀವು ಅವ್ರು ಹೇಳಿದ್ದು ನಂಬಾಡಿ ದಯಮಾಡಿ.
ಸರ್ ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಸರ್.
ಅವರು ಇಲ್ಲಿವರೆಗೂ ಸುಳ್ಳು ಹೇಳ್ಯಾರ. ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೆ ಸುಳ್ಳು ಹೇಳಿ ಮತ ಕದ್ದು ಅಧಿಕಾರಕ್ಕೆ ಬಂದಾರ. ಇದೆಲ್ಲದು ರಾಜ್ಯದ ಜನರಿಗೆ, ದೇಶದ ಜನರಿಗೆ ಗೊತ್ತಿದ್ರು ಯೂರಿಯಾ ಗೊಬ್ಬರದ ಅಲ್ಲ, ನಾನು ಯೂರಿಯಾ ಗೊಬ್ಬರದ ವಿಚಾರದೊಳಗೆ ಜುಲೈದಾಗ ಕೊಡ್ಬೇಕಾಗಿದ್ದನ್ನು ಕೊಟ್ಟು ನಾವು ಪತ್ರ ಬರ್ದೀವಿ.
ಅಲ್ಲ ಸರ್, ಈಗ ಈ ಯೂರಿಯಾ ಗೊಬ್ಬರದ ವಿಚಾರವಾಗಿ ನಾವು ಮಾತಾಡ್ತಿರೋದ ಸರ್.
4 ಪತ್ರ ಕೃಷಿ ಇಲಾಖೆ ಮಂತ್ರಿಗಳು ಬರ್ದಾರ. ಈ ಸತಿ ಮಳೆ ಬೇಗ ಪ್ರಾರಂಭ ಆಗೈತೆ, ಮಳೆ ಬೇಗ ಪ್ರಾರಂಭ ಆಗೈತೆ, ನಮ್ಗೆ ಯೂರಿಯಾ ಬೇಕು ಅಂತ ಕೊಟ್ಟಿದ್ದಾರೆ.
ಆರು ಆರು ಸರ್, ಆರು.
ಅದನ್ನು ಕೊಡೋದನ್ನು ಸಪ್ಲೈ ಮಾಡೋದು ಬಿಟ್ಟು ನೋಡಿ, ರಾಜಕಾರಣ ಮಾಡ್ಬೇಕಾಗಿತ್ತಂದ್ರೆ ರೈತರ ಮೇಲೆ ರಾಜಕಾರಣ ಮಾಡೋದು ಬೇಡ.
ಅನ್ನ ತಿನ್ಸೋದು ಬಿಟ್ಟು ಮಣ್ಣು ತಿನ್ಸಾಕತ್ತಾರ ಕಾಂಗ್ರೆಸ್ ಸರ್ಕಾರ.
ಹೌದು ಸರ್, ಡಿಮ್ಯಾಂಡ್ ಎಷ್ಟು ಕೊಟ್ಟಿದ್ರಿ ಕೋಟಿಂದ?
ಅದೇ ನಾನು ಹೇಳಕತ್ತೀನಿ ರೀ, ಇವರು ಗುಂಡನ್ನು ಇಟ್ಟಾರ. ನಾವು ಜನರನ್ನ, ರೈತರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದೀವಿ. ದಯಮಾಡಿ ಆ ರೀತಿ ಮಾಡಬೇಡ್ರಿ ಅಂತ ರೈತರಿಗೆ ವಿನಂತಿ ಮಾಡ್ಕೊತೀನಿ ಮಾಧ್ಯಮದ ಮುಖಾಂತರ.